7ನೇ ವಾರ್ಡ್ನಲ್ಲೇ ಕೈ ಕ್ಯಾನ್ವಾಸ್. ಪ್ರಿಯ ವೀಕ್ಷಕರ ನಮಸ್ಕಾರ. rattihalli ಪಟ್ಟಣ ಪಂಚಾಯಿತಿ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಅದರಲ್ಲೂ 15 ವಾರ್ಡ್ಗಳಿಗೆ ಕಾಂಗ್ರೆಸ್ನ ಅಭ್ಯರ್ಥಿಗಳು ಮಳೆ ಚಳಿ ಎನ್ನದೆ ಪ್ರಚಾರವನ್ನು ಆರಂಭಿಸಿದ್ದಾರೆ. ಈ ಪೈಕಿ 7ನೇ ವಾರ್ಡ್ನ ಅಭ್ಯರ್ಥಿಯಾದ ಪರಮೇಶ್ ಗೌಡ್ ಬಸನಗೌಡ್ ಹಗಲು ರಾತ್ರಿ ಕ್ಯಾನ್ವಾಸ್ ಮಾಡ್ತಿದ್ದಾರೆ. rattihalli ಪಟ್ಟಣ ಪಂಚಾಯಿತಿ ವಾರ್ಡ್ನಲ್ಲಿ ಎರಡನೇ ಅತಿ ದೊಡ್ಡ ವಾರ್ಡ್ ಇದಾಗಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಎದುರಾಳಿ ಬಿಜೆಪಿ ಅಭ್ಯರ್ಥಿ ಸೋಲಿಸೋದಕ್ಕೆ ಕಾಂಗ್ರೆಸ್ ಮನೆ ಮನೆಗೂ ಮತಬೇಟೆಯನ್ನು ಮಾಡ್ತಿದೆ. ಇದಕ್ಕೆ ಶಾಸಕ ಬಣಕಾರ್, ಮಾಜಿ ಶಾಸಕ ಬನ್ನಿಕೋಡ್, ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ ಈಗಾಗಲೇ 7ನೇ ವಾರ್ಡ್ನಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡಿದ್ದಾರೆ. ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಮತ್ತೊಂದು ವಿಷಯ ಏನಂದರೆ, ಪಕ್ಷಕ್ಕಿಂತ ವ್ಯಕ್ತಿ ಮತ್ತು ಜಾತಿಯ ಮೇಲೆ ಮತಗಳು ಬರೋದ್ರಿಂದ ಪರಮೇಶ್ ಗೌಡರಿಗೆ ವರವಾಗುವ ಎಲ್ಲ ಸಾಧ್ಯತೆಗಳಿವೆ. 15 ವಾರ್ಡ್ಗಳ ಪೈಕಿ 7ನೇ ವಾರ್ಡ್ ಕಾಂಗ್ರೆಸ್ ಪಾಲಾಗಲಿದೆ ಎಂಬ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಆಟೋ ಮೂಲಕ, ಮಹಿಳಾ ಸಂಘಗಳ ಮೂಲಕ, ಯುವಕ ಸಂಘಗಳ ಮೂಲಕ ಮತಯಾಚನೆಯನ್ನು ಮಾಡಿಸ್ತಿದ್ದಾರೆ. ಅದಲ್ಲದೆ 40 ವರ್ಷಗಳಿಂದ 7ನೇ ವಾರ್ಡ್ನಲ್ಲಿ ಜನರ ನಾಡಿ ಅರಿತಿರುವ ಅಭ್ಯರ್ಥಿ ಪರಮೇಶ್ ಗೌಡ್ ಗೆಲುವಿನ ಹಾದಿಗೆ ಪಾಸಿಟಿವ್ ಲಕ್ಷಣಗಳು ಕಂಡುಬರ್ತಿವೆ. ವಾರ್ಡಿನ ತುಂಬೆಲ್ಲ ಘೋಷಣೆ ಕೂಗುತ್ತಾ ಪ್ರಚಾರ ಮಾಡುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಮುಂದೆ ಬಿಜೆಪಿಯ ಸೌಂಡ್ ಕಡಿಮೆಯಾಗಿರುವುದಂತೂ ಸುಳ್ಳಲ್ಲ ಎಂದು ಭಾಸವಾಗ್ತಿದೆ. ಒಟ್ಟಿನಲ್ಲಿ 7ನೇ ವಾರ್ಡ್ನ ಮತದಾರರು 17ನೇ ತಾರೀಕಿನತ್ತ ಮುಖ ಮಾಡಿದ್ದಾರೆ. ಅಭ್ಯರ್ಥಿ ಪರಮೇಶ್ ಗೌಡ ಅವರಿಗೆ ಶುಭವಾಗಲಿ ಎಂದು SHREE KARNATAKA ಕೂಡ ಹಾರೈಸುತ್ತದೆ.